ಆತ್ಮಸಂಯಮ ಅನ್ನುವ ಅಗ್ನಿಯಲ್ಲಿ ಅದು ಜ್ಞಾನದಿಂದ ಬೆಳಗಿದಾಗ ಹೋಮಿಸುತ್ತಾರೆ. ಈ ರೀತಿಯಾದ ಯಜ್ಞವನ್ನು ನಡೆಸುವಂತಹ ಮಂದಿಯ ಬದುಕು ಅತ್ಯಂತ ಅದ್ಭುತವಾದದ್ದು. ನಿಯಂತ್ರಣಕ್ಕೆ ಒಳಗಾದ ಮನಸ್ಸು ಅನ್ನೋದು ಅತ್ಯಂತ ದೊಡ್ಡ ಬೆಂಕಿಯಾಗಿ ಅವನ ಬದುಕಿಗೆ ಇರು ಬರಬಹುದಾದ ಎಲ್ಲ ದುರಿತಗಳನ್ನು ಅದು ಪರಿಹರಿಸುತ್ತೆ ಅಂತ ಅದರ ಮ ಅದರ ಆ ಮಾತಿನ ಹಿನ್ನೆಲೆ. ಹಾಗಾಗಿ ಮನುಷ್ಯನಿಗೆ ಸಾಧನೆಗೆ ಅವಕಾಶ ಇರುವ ಈ ಶರೀರದಲ್ಲಿ ಮಾತ್ರ ಈ ಪ್ರಾಣ ಕರ್ಮಗಳನ್ನ, ಇಂದ್ರಿಯ ಕರ್ಮಗಳನ್ನ ಅವನು ಸಮರ್ಪಣೆ ಮಾಡಲಿಕ್ಕೆ ಅವಕಾಶ ಇರುವಂಥದ್ದು. ಯಾಕೆ ಮನುಷ್ಯನ ಶರೀರದಲ್ಲಿ ಹೆಚ್ಚಿನ ಮ ಶರೀರಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ ಅಂತಂದ್ರೆ, ಅದರಲ್ಲಿ ಈ ತರದ ಯಜ್ಞಗಳನ್ನು ನಡೆಸುವುದಕ್ಕೆ ಅವಕಾಶ ಇದೆ ಅನ್ನುವ ಕಾರಣಕ್ಕಾಗಿ. ಆತ್ಮ ಸಂಯಮ ಅನ್ನುವ ಯೋಗದ ಬಗ್ಗೆ ಬೇರೆ ಪ್ರಾಣಿಗಳಲ್ಲಿ ಶಕ್ ನಾವು ಆಹುತಿ ಕೊಟ್ಟು, ಯಾಕಂದ್ರೆ ಮನಸ್ಸು ಇಲ್ಲಿರುವಷ್ಟು ಸ್ಫುಟವಾಗಿ ಶುದ್ಧವಾಗಿ ಕೆಲಸ ಮಾಡುವಂಥದ್ದು, ಸಂಸ್ಕಾರಯುಕ್ತವಾದಂತಹ ಪೂರ್ವಜನ್ಮದ ಸ್ಮರಣೆ ಉಳ್ಳ ಪ್ರಾಣಿಗಳು ತಿಥಿ ಇತ್ಯಾದಿಗಳನ್ನು ಗಮನಿಸಿ ನದಿಯಲ್ಲಿ ಸ್ನಾನ ಮಾಡುವಂಥದ್ದು, ಸಮುದ್ರಕ್ಕೆ ಹೋಗುವಂಥದ್ದು, ಇಂಥ ಘಟನೆಗಳನ್ನು ನಾವು ತುಂಬ ಕೇಳ್ತೇವೆ. ನಮ್ಮ ಮನೆಗೆ ಯಾವಾಗಲೂ ತೋಟಕ್ಕೆ ಮಂಗಗಳು ಬಂದು ಅಂದರೆ ಓ ಎಳ್ಳಿನ ಅಮಾವಾಸ್ಯೆ ಬಂತು ಅಂತ ಗೊತ್ತಾಗ್ತಿತ್ತು. ಅದು ಬಿಟ್ಟು ಬೇರೆ ಸಮಯದಲ್ಲಿ ಕಂಡದ್ದಿಲ್ಲ ನಮಗೆ. ಅದು ಪಾಸಾಗಿ ಹೋಗುವಾಗ ನಮ್ಮ ಮನೆಯ ತೋಟಕ್ಕೆ ಒಂದು ದಿವಸ ಲಗ್ಗೆ ಇಡ್ಲಿಕ್ಕಿದೆ, ಅದು ಬಂದರೆ ಇನ್ನೊಂದು ದಿವಸದಲ್ಲಿ ಅಮಾವಾಸ್ಯೆ ಇದೆ ಅಂತ ಗೊತ್ತಾಗ್ತಿತ್ತು. ಇದು ಪ್ರತಿ ವರ್ಷ ಸಮುದ್ರ ಸ್ನಾನಕ್ಕೆ ಹೋಗ್ತಿದ್ವು ಅವುಗಳು. ಹೋಗಿ ಸ್ನಾನ ಮುಗಿಸ್ಕೊಂಡು ಮತ್ತೆ ಅವುಗಳ ಪ್ರಯಾಣ. ಅದೇನು ಇಡೀ ಗುಂಪು, ಒಂದು ಕುಟುಂಬದ ಹಾಗೆ. ನಾವು ಆ ಸಮಯದಲ್ಲಿ ಒಂದು ಸುಮಾರು ಐದಾರು ಕಿಲೋಮೀಟರು, ಆರಲ್ಲ ಇನ್ನೂ ಜಾಸ್ತಿನೇ ನಡ್ಕೊಂಡೇ ಹೋಗಿ ಸಮುದ್ರ ಸ್ನಾನ ಮಾಡಿ ಸಾಕ್ಷೀಶ್ವರನನ್ನು ನೋಡಿ, ಮಧ್ಯದಲ್ಲಿ ಇನ್ನೆರಡು ಯಾವುದೋ ನಮಗೆ ಮನೆ ಮನೆಗೆ ಸಂಬಂಧಪಟ್ಟ ದೇವತಾ ಸ್ಥಳಗಳನ್ನು ಗಮನಿಸಿ ವಾಪಸ್ ಬರ್ತಿದ್ವಿ. ಆವಾಗ ನಮಗೆ ಸಿಗ್ತಾ ಇದ್ದದ್ದು ಈ ಕಪಿಗಳು. ಅಲ್ಲಿ ಹೋದ್ಮೇಲೆ ಆ ದಿವಸ ಅಲ್ಲಿ ಬೆಳಗ್ಗೆ ಅವುಗಳು ನಮಗಿಂತ ಬಹಳ ಚುರುಕು. ನಾವೆಲ್ಲೆಲ್ಲಿಂದ ಹೋಗುವಾಗ ಬೆಳಗ್ಗೆದ ಪೂಜೆ ಎಲ್ಲ ಮುಗಿಸಿ ಹೋಗುವಾಗ ಎಂಟತ್ತಾದರೆ, ಯಾವುದೋ ಒಂದು ಪ್ರಸಂಗದಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಹೋದರೆ ಅವುಗಳಿದ್ದು ಅಲ್ಲಿ.
ನಾವು ಎಂಟತ್ತು ಹೋಗುವಾಗ ಅದು ವಾಪಸ್ ಹೋಗಿರುತ್ತೆ, ವಾಪಸ್ ಹೋಗೋದನ್ನು ಒಂದೆರಡು ಸಲ ಕಂಡಿದ್ದು. ಹಾಗೆ ಮನುಷ್ಯನ ಬಿಗಿ ಹಿಡಿದ ಮನಸ್ಸು, ನಿಯಂತ್ರಣಕ್ಕೊಳಗಾದ ಮನಸ್ಸು, ಶಿಸ್ತಿನಿಂದ ಕೂಡಿದ ಮನಸ್ಸು ಅನ್ನೋದೇ ಒಂದು ಅಗ್ನಿ. ಆ ಅಗ್ನಿಯಲ್ಲಿ ಇಂದ್ರಿಯಗಳ ಕರ್ಮ ಮತ್ತು ಹತ್ತು ಇಂದ್ರಿಯಗಳನ್ನು ಹೊರತುಪಡಿಸಿ ಉಳಿದಂತೆ ದೈಹಿಕವಾದ ಆರೋಗ್ಯಕ್ಕೆ ಕಾರಣವಾದ ಸೂಚನೆಗಳನ್ನು ಕೊಡುವ ಅಥವಾ ಆರೋಗ್ಯ ಕೆಡ್ತಾ ಇದೆ ಎಂದು ಎಚ್ಚರಿಸುವ ಆಕಳಿಕೆ, ತೂಕಡಿಕೆ, ಬಿಕ್ಕಳಿಕೆ, ಇದೆಲ್ಲವೂ ಕೂಡ ಕಣ್ಣಳಿಕೆ, ಇವೆಲ್ಲವೂ ಕೂಡ ಪ್ರಾಣಕರ್ಮಗಳು. ಈ ಎಲ್ಲವನ್ನೂ ಕೂಡ ಅದರ ಅದರ ಆತ್ಮ ಸಂಯಮದಲ್ಲಿ ನಿಯಂತ್ರಣ ಮಾಡ್ಲಿಕ್ಕಾಗುವಂಥದ್ದಲ್ಲ. ಆಕಳಿಕೆ ತಡೀಲಿಕ್ಕಾಗಲ್ಲ, ಬಿಕ್ಕಳಿಕೆ ಬರದಂತೆ ಮಾಡ್ಕೊಳ್ಳಿಕ್ಕಾಗಲ್ಲ, ಬಂದ್ಮೇಲೆ ಸ್ವಲ್ಪ ಸಹಿಸ್ಬೋದು ನಿಧಾನಕ್ಕೆ. ಹಾಗಾಗಿ ಈ ಯಜ್ಞಕ್ಕೆ ಸಂಬಂಧಪಟ್ಟಂತಹ ಹಿಂದೆ ಒಂದೊಂದು ಇಂದ್ರಿಯಕ್ಕೂ ಪ್ರತ್ಯೇಕವಾದ ಅಗ್ನಿಯನ್ನು ಹೇಳಿದ್ರು. ಇಂದ್ರಿಯದ ಇಂದ್ರಿಯಗಳನ್ನೇ ಆಮೇಲೆ ಒಂದ್ಸತಿ ಯಜ್ಞ ಅಗ್ನಿ ಅಂತ ಹೇಳಿದ್ರು. ಈಗ ನಿಯಂತ್ರಿಸಬೇಕಾದಂತಹ ಸಂಯಮನ ಅನ್ನುವಂಥ ಒಂದು ಅಗ್ನಿ. ಆ ಸಂಯಮನ ಮಾಡಲಿಕ್ಕೆ ಅಗತ್ಯ ಇಲ್ಲದ ಕೆಲವು ಕಡೆಗಳಲ್ಲಿ ನಾವು ಇಂದ್ರಿಯಗಳ ಪ್ರವೃತ್ತಿಯನ್ನು ಮಾಡಿಯೇ ಮಾಡ್ತೇವೆ. ಆದ್ರಿಂದಾಗಿ ಆ ಇಂದ್ರಿಯ ಪ್ರವೃತ್ತಿ ಎಲ್ಲಾಗುತ್ತೋ ಆ ವಸ್ತುವೇ ಆ ಇಂದ್ರಿಯಕ್ಕೆ ಆಹುತಿ. ಆದ್ರಿಂದಾಗಿ ಅದೊಂದು ಯಜ್ಞ. ಈ ಇಂದ್ರಿಯಗಳಿಗೆ ಭೋಗ ಆಯಿತು ಅನ್ನುವಂಥದ್ದನ್ನು ಒಂದು ಕಡೆ ಆಹುತಿಯಾಗಿ ಕೊಡ್ಬೇಕಲ್ವಾ? ಭೋಗಕ್ಕೆ, ಅನಗತ್ಯವಾದ ಭೋಗಕ್ಕೆ ತೆರಳದಂತೆ ತಡೆಯುವ ಯಜ್ಞ. ತಡೆಯಲಿಕ್ಕಿಲ್ಲದ ಸಂಗತಿಗಳಲ್ಲಿ ಇಂದ್ರಿಯಗಳನ್ನು ಪ್ರವೃತ್ತಿಗೊಳಿಸುವಾಗ ಪ್ರವೃತ್ತಿಗೊಳ್ಳುವಲ್ಲಿ ಇಂದ್ರಿಯಗಳ ಅಗ್ನಿಯಲ್ಲಿ ಆಹುತಿ. ಆ ಇಂದ್ರಿಯಾಗ್ನಿಯಲ್ಲಿ ಆಹುತಿ ಆದಾಗ ಅದರ ಭೋಗ ಆಗುತ್ತಲ್ಲ, ಆ ಭೋಗ ಅನ್ನೋದನ್ನೇ ಆಹುತಿ ಅಂತ ಕೊಟ್ಟಾಗ ಅದು ಆಹುತಿಯಾಗಿ ಸೇರುವಂಥದ್ದು ಎಲ್ಲಿ ಅನ್ನುವ ಒಂದು ಸ್ವರೂಪವನ್ನ ಆತ್ಮಸಂಯಮ ಮನಸ್ಸಿಗೆ ತಂದು ನಿಲ್ಲಿಸುವಂಥದ್ದನ್ನ ಈ ಮಾತು ಹೇಳಿದ್ದು. ಈ ಇಡೀ ಮರದ, ಅಂದ್ರೆ ಶರೀರ ಅನ್ನುವಂಥ ದೊಡ್ಡ ಮರದ ಜೀವಾಳ, ಬೆರಳು, ಉಗುರು, ಕಿವಿ, ಮೂಗು ಏನೋ ಒಂದು ಊನಾದ್ರೂ ಕೂಡ ಜೀವ ಅನ್ನೋದು ಅತ್ಯಂತ ಮುಖ್ಯವಾದ ಬೇರು, ತಾಯಿ ಬೇರು ಅಂತ ಹೇಳ್ಬೋದು. ಅದಕ್ಕೋಸ್ಕರ ಆತ್ಮವನ್ನು ನಿಗ್ರಹಿಸುವ ಮೂಲಕ ಈ ಶರೀರದ ಅನಿವಾರ್ಯವಾದ ಸ್ಥಿತಿ ಇರುವ ತನಕ ಬೇಕು. ಅದಾದ್ಮೇಲೆ ಆ ಮರವನ್ನು ಸುಟ್ಟು ಮುಂದೆ ಹೋಗಬೇಕು. ಹಾಗಾಗಿ ಈ ಶರೀರವನ್ನು ಬಿಡಬೇಕಾದಾಗ ಆತ್ಮ ಸಂಯಮ ಯೋಗಾಗ್ನಿಯಲ್ಲಿ ಶರೀರವನ್ನು ತೊರೆಯುವಂಥದ್ದಕ್ಕೆ ಪ್ರಾಕ್ಟೀಸ್, ಜೀವಕ್ಕೇನೆ ಆಹುತಿ ಹಾಕಿ ಕೊಡುವಂಥದ್ದು. ಎರಡು ಮುಖ್ಯವಾಗಿ ಬೇಕು. ಮನಸ್ಸಿನ ಗೆಲುವಿನ ಜೊತೆಗೆ ಶರೀರದ ಗೆಲುವು ಕೂಡ ಅಷ್ಟೇ ಮುಖ್ಯ. ನಮ್ಮ ಚಿತ್ತವೆಂಬ ಚತುರ್ಮುಖ ತನ್ನ ಮಾನಸ ಯಜ್ಞದಲ್ಲಿ ತನ್ನ ಹಿರಿಯ ಮಗನೆಂಬ ಮನಸ್ಸಿನ ಅಭಿಮಾನಿಯಾದ ಹರನನ್ನು ಬಲಿ ಕೊಡ್ತಾನೆ. ಇಲ್ಲಾಂದ್ರೆ ಪುರುಷ ಮೇಧ ಪೂರ್ತಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ಮೇಧ ಪೂರ್ತಿ ಆಗಬೇಕು ಅಂದ್ರೆ ಆತ್ಮಸಂಯಮ ಯೋಗ ಅನ್ನೋದು ಅಗ್ನಿ ಆಗ್ಲೇಬೇಕು. ಈ ಮನೋಭಿಮಾನಿಯಾದ ಶಿವನನ್ನ ಒಲಿಸುವುದು ಅನ್ನೋದು ಗೆಲ್ಲುವುದು ಅನ್ನುವ ಅರ್ಥದಲ್ಲಿ ಅಥವಾ ಆಹುತಿ ಅನ್ನುವ ಅರ್ಥದಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಇಂದ್ರಿಯಗಳನ್ನುವಂತಹ ದೊಡ್ಡ ಜಗತ್ತನ್ನ ಭಗವಂತ ನೇಮಿಸುವ ಮಧ್ಯದಲ್ಲಿ ನಮಗೆ ಎಳೆ ರುದ್ರದೇವ. ಮನಸ್ಸು ಒಲಿದರೆ ಆತ್ಮಕ್ಕೂ ಬಲ. ಅದಕ್ಕೆ ಶಿವ ಒಲಿದರೆ ಚತುರ್ಮುಖನು ಒಲಿತಾನೆ, ಅದು ಒಲಿದರೆ ಅಂತರ್ಯಾಮಿಯಾದ ನಾರಾಯಣನು ಕೂಡ ಸಾಕ್ಷಾತ್ಕಾರ ಬಾಗಿಲನ್ನು ತೆಗೆದು ತೋರಿಸ್ತಾನೆ. ಅದಕ್ಕಾಗಿ ಮನಸ್ಸನ್ನು ಕಟ್ಟಿ ಹಾಕಬೇಕು ಅಂತ ಹೇಳುದು. ಅದು ಎರಡೂ ಸೇರಿ ಆತ್ಮಸಂಯಮ ಯೋಗ ಅನ್ನೋದು. ಮಂಗಳಮಯ ನಾನು ಅಂತ ಚಿಂತಿಸಬಹುದು ಹೊರತು ಮಂಗಳಮೂರ್ತಿಯಾದ ದೈವಿಕವೇ ನಾನು ಅಂತ ಭಾವಿಸುವುದು ಯಾವ ರೀತಿಯಿಂದಲೂ ಕೂಡ ಸರಿ ಹೋಗುವಂಥದ್ರ. ಅದಕ್ಕೆ ಆತ್ಮ ಸಂಯಮ ಅಂತ ಅದಕ್ಕೋಸ್ಕರ ಹೇಳಿದ್ದು. ಪರಮಾತ್ಮನಲ್ಲಿ ನನ್ನನ್ನು ನಾನು ಎಲ್ಲ ಭೋಗಗಳಿಂದ ಆಚೆಗೆ ಬಂದು ಒಪ್ಪಿಸಿಕೊಳ್ಳುವ ಗುಣ ನನಗೆ ಅತ್ಯಂತ ಸಹಜವಾಗಿ ಒಲಿ ಬರ್ ಒಲಿದು ಬರಬೇಕು ಅಂದರೆ ವೈಷ್ಣವ ಯೋಗಿಗಳ, ಜ್ಞಾನಿಗಳ ಒಡನಾಟ ಬೇಕು. ಆ ಒಡನಾಟ ಇದ್ದಾಗ ಆತ್ಮಸಂಯಮ ಯೋಗ ಅನ್ನೋದು ಜ್ವಾಲಾಮಾಲವಾಗಿ ನಮ್ಮೊಳಗೆ ಜಾಗೃತವಾಗುವುದಕ್ಕೆ ಶುರುವಾಗುತ್ತೆ. ಜಾಗೃತವಾದಾಗ ಅದು ಅಗ್ನಿ, ಅಗ್ನಿಯಾದಾಗ ಅದರ ಆಹುತಿ ಆಹುತಿಯನ್ನ ಅರಿವಿನ ಬೆಂಕಿಯಲ್ಲಿ ಕೊಡುವುದು ಅಂತ ಅನ್ನೋದು ಪರಿಪೂರ್ಣವಾದ ಯಜ್ಞ ಅಂತ ಅನ್ನಿಸುತ್ತೆ. ಹಾಗಾಗಿ ಕೆಲವರು ಪರಮಾತ್ಮನ ಪಾರಮ್ಯಗಳನ್ನು ಚೆನ್ನಾಗಿ ತಿಳಿದ ಯೋಗಿಗಳು ಸರ್ವಾಣಿ ಎಲ್ಲ ಹತ್ತು ರೀತಿಯ ಇಂದ್ರಿಯ ಕರ್ಮಾಣಿ, ಇಂದ್ರಿಯಗಳ ವ್ಯಾಪಾರಗಳನ್ನು ಸರ್ವಾಣಿ ಇನ್ನೂ ಎಲ್ಲ ಹತ್ತು ಬಗೆಯ ಪ್ರಾಣಕರ್ಮಾಣಿ, ಪ್ರಾಣಗಳ ವ್ಯಾಪಾರವನ್ನು ಜ್ಞಾನದ ಜ್ಞಾನಸ್ಯ ಸಾಕ್ಷಾತ್ಕಾರದಿಂದ ದೀಪಿತೆ ಜಗಜಗಿಸುತ್ತಿರುವ ಆತ್ಮ ಮನಸ್ಸಿನ ಸಂಯಮ ನಿಗ್ರಹ ರೂಪವಾದ ಯೋಗ ಉಪಾಯವೆಂಬ ಅಗ್ನೌ ಅಗ್ನಿಯಲ್ಲಿ ಜುಹ್ವತಿ ಹೋಮಿಸುತ್ತಾನೆ, ಅರ್ಪಿಸುತ್ತಾರೆ. ಮುಂದಿನ ಪದ್ಯ ಇದರ ವಿಭಾಗ ಹೇಳುತ್ತೆ. ಈ ಅಗ್ ಅಜ್ಞಗಳನ್ನ ಹೇಳಿದ್ರಲ್ಲ, ಈಗ ಆ ಇಂದ್ರಿಯಗಳನ್ನು ಹೋಗದಂತೆ ತಡೆಯುವುದೊಂದು, ಹೋಗಲೇಬೇಕಾದ ಸ್ಥಿತಿಯಲ್ಲಿ ಹೋಗುವ ಜಾಗವನ್ನೇ ಅಗ್ನಿಯಾಗಿ ಅದಕ್ಕೆ ಬೀಳುವ ಅನಿವಾರ್ಯತೆ ಬಂದಾಗ ಅದನ್ನೇ ಇಂದ್ರಿಯಗಳಲ್ಲಿ ಆಹುತಿಗಳನ್ನು ಕೊಡುವ ಒಂದು ಯಜ್ಞವನ್ನ, ಈ ಇಂದ್ರಿಯಗಳೆಲ್ಲವೂ ಆಹುತಿಯನ್ನು ಸ್ವೀಕರಿಸಿದ ಬಳಿಕ ಅದು ಹೋಗಿ ಮುಟ್ಟಬೇಕಾದ ಮನಸ್ಸಿಗೆ, ಮನಸ್ಸು ಮುಟ್ಟಬೇಕಾದದ್ದು ಆತ್ಮಕ್ಕೆ, ಆತ್ಮ ಮುಟ್ಟಬೇಕಾದದ್ದು ಪರಮಾತ್ಮಕ್ಕೆ. ಅದಷ್ಟನ್ನು ಆ ಆತ್ಮ ಸಂಯಮ ಅನ್ನುವ ಯೋಗ ಹೇಳುತ್ತೆ. ಪ್ರಾಣಕರ್ಮಗಳನ್ನು, ಇಂದ್ರಿಯ ಕರ್ಮಗಳನ್ನು ಆತ್ಮ ಅಂದರೆ ಮನಸ್ಸಿನ ಸಂಯಮ ಅನ್ನುವ ಯೋಗದಲ್ಲಿ ಚೆಲ್ಲುವುದು ಒಂದಾದರೆ, ಆತ್ಮ ಅಂದರೆ ಜೀವ, ಜೀವದ ಸಂಯಮದಲ್ಲಿ ಸಂಯಮ ಅನ್ನುವ ಯೋಗದಲ್ಲಿ ಬೆಂಕಿಯಾಗಿಸಿಕೊಂಡು ಈ ಭೋಗವನ್ನ ಹಾಕುವುದು ಎರಡನೇದು. ಆದರೆ ಇದೆರಡೂ ಕೂಡ ಸಾಧ್ಯ ಆಗುವುದು ಬರೀ ಮನಸ್ಸಿನಲ್ಲಿ ಮತ್ತು ಆತ್ಮದಲ್ಲಿ ಹಾಕ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಅದಕ್ಕೆ ಏನು ಅಂತಾನೆ ಗೊತ್ತಿಲ್ಲ ಪೂರ್ತಿ ನಾವು ಹೇಳಿದ ಮೇಲೂ. ಅಂದ್ರೆ ಅದು ಹೊರಮುಖದಲ್ಲಿ ನಿಯಂತ್ರಣಕ್ಕೆ ಬರುವುದು ಅನ್ನೋದು ಮತ್ತೆ ಸಿಗುವ ಫಲ. ಅಲ್ಲಿರುವ ದೇವತೆಗಳಲ್ಲಿ ಅದನ್ನು ಸಮರ್ಪಿಸುವುದು ಶಿವನಲ್ಲಿ, ಚತುರ್ಮುಖನಲ್ಲಿ. ಅದರ ಜೊತೆಗೆ ಅಂತರ್ಯಾಮಿಯಾದ ಎರಡರಲ್ಲೂ ಸೇರಿಕೊಂಡ ನಾರಾಯಣನಲ್ಲಿ ಸಮರ್ಪಿಸುವುದು ಅನ್ನೋದು ಯಜ್ಞದ ಪೂರ್ತಿಗೆ ಕಾರಣ ಆಯಿತು. ಇದರಲ್ಲಿ ಹಲವು ಬಗೆಯ ಯಜ್ಞಗಳಿವೆ. ದ್ರವ್ಯ ಯಜ್ಞ, ತಪೋ ಯಜ್ಞ, ಯೋಗ ಯಜ್ಞಾಸ್ತಥಾ ಪರೇ ಸ್ವಾಧ್ಯಾಯ ಜ್ಞಾನ ಯಜ್ಞಾಶ್ಚ ಯತಯ ಸಂಶುತ ವ್ರತ. ಅಪಾನೇ ಮತ್ತೆ ಮುಂದೆ ಬರುತ್ತೆ. ದ್ರವ್ಯ ಯಜ್ಞ, ತಪೋ ಯಜ್ಞ, ಯೋಗ ಯಜ್ಞಾಸ್ತಥಾ ಪರೇ ಸ್ವಾಧ್ಯಾಯ ಜ್ಞಾನ ಯಜ್ಞಾಶ್ಚ ಯತಯ ಸಂಶಿತ ವ್ರತಾಃ.
ದ್ರವ್ಯಯಜ್ಞ, ತಪೋಯಜ್ಞ, ಯೋಗಯಜ್ಞ, ಇದೆಲ್ಲ ಅಪರೆ ಇನ್ನು ಇನ್ನು ಅಂತಹ ಪರವನ್ನ ಪರಮವಾಗಿ ಪ್ರೀತಿಸುವವರು. ಸ್ವಾಧ್ಯಾಯ ಜ್ಞಾನಯಜ್ಞಾಶ್ಚ, ಸ್ವಾಧ್ಯಾಯ ತನಗೆ ತಾನು ಹೇಳಿಕೊಳ್ಳುವುದು, ಜ್ಞಾನಯಜ್ಞ ಇನ್ನೊಬ್ಬರಿಗೆ ಹೇಳೋದು. ಯತಯ ಪ್ರಯತ್ನಶೀಲರು, ಸಂಶಿತವ್ರತಾಃ ತಪ್ಪದೆ, ಸಂಶಿತ ವ್ರತ ಅಂದ್ರೆ ನಿಶಿತವಾದ ತೀಕ್ಷ್ಣವಾದ ನಿಷ್ಠೆಯಿಂದ ಕೂಡಿದ ವ್ರತದಂತೆ ಪಾಲಿಸುವ ಮಂದಿ, ಇವನ್ನೂ ಕೂಡ ಯಜ್ಞ ಅನ್ನುವ ಸ್ಥಿತಿಯಲ್ಲಿ ಆಹುತಿಯನ್ನ ಕೊಡ್ತಾರೆ. ನಾರಾಯಣ. ದ್ರವ್ಯವನ್ನ ಆಹುತಿಯನ್ನಾಗಿ ಕೊಡುವವರು, ತಪವನ್ನೇ ತಪಸ್ಸನ್ನೇ ಆಹುತಿಯಾಗಿ ನೀಡುವವರು, ಯೋಗ ಯೋಗದ ಮೂಲಕ ಇಂದ್ರಿಯಗಳ ನಿಯಂತ್ರಣ ಮೊದಲಾದ ಕಾರ್ಯದ ಮೂಲಕ ಆಹುತಿಯನ್ನು ಕೊಡುವಂಥವರು ಯೋಗ ಯಜ್ಞ. ಇನ್ನು ಕೆಲವರು ಅಧ್ಯಯನದನ್ನೇ, ಅಧ್ಯಯನ ಮತ್ತು ಪರಾಧ್ಯಯನ ಎರಡನ್ನೂ ಕೂಡ ಭಗವಂತನಿಗೆ ಅರ್ಪಿಸುವವರು, ನಿರಂತರ ಪ್ರಯತ್ನಶೀಲರು, ಚುರುಕಾದ ವ್ರತಗಳಲ್ಲಿ ನಿಯಮಗಳಲ್ಲಿ ನಿಷ್ಠೆಯಿಂದ ತೊಡಗುವವರು ಅಂತ ಸಂಶಿತ ವ್ರತಾಹ. ಹಾಗೆ ಜುಹ್ವತಿ ಅಂತ ಅಲ್ಲಿಗೆ ಅನ್ವಯ, ಹಾಗೆ ಹೋಮಿಸುತ್ತಾರೆ, ಹಾಗೆ ಯಜ್ಞವನ್ನು ಮಾಡ್ತಾರೆ ಅಂತ. ನಾರಾಯಣ. ಆಚಾರ್ಯರ ಮಾತು ದ್ರವ್ಯಂ ಜುಹ್ವತಿ ಇತಿ ದ್ರವ್ಯಯಜ್ಞ. ದ್ರವ್ಯವನ್ನು, ದ್ರವ್ಯ ಅಂದ್ರೆ ಯಜ್ಞದಲ್ಲಿಯೇ ಸಮಿಧೆ, ತುಪ್ಪ, ಕಟ್ಟಿಗೆ, ಚರು ಮೊದಲಾದ ಪದಾರ್ಥಗಳನ್ನು ಸಮರ್ಪಿಸುವಂಥದ್ದು ಒಂದು. ಎರಡನೇದು ದಾನಿಯಾಗಿ ಯಾರಿಗಾದ್ರೂ ಏನಾದರೂ ಒಂದು ಅಗತ್ಯವಾದ ವಸ್ತುವನ್ನ, ಎರಡು ತರದ ದ್ರವ್ಯ ಇರುತ್ತೆ, ಒಂದು ಇಷ್ಟ, ಒಂದು ಪೂರ್ತ ಅಂತ. ನಾನಾಗ ಇಷ್ಟದ ಬಗ್ಗೆ ಹೇಳಿದೆ. ಇಷ್ಟ ಅಂದ್ರೆ ನನ್ನ ವ್ಯಕ್ತಿಗತವಾದ ಯಾವುದೋ ಒಂದು ಅಪೇಕ್ಷೆಯನ್ನು ಈಡೇರಿಸಿಕೊಳ್ಳುವುದಕ್ಕೆ ಅಥವಾ ದೋಷವನ್ನು ಪರಿಹರಿಸಿಕೊಳ್ಳುವುದಕ್ಕೆ ಅಥವಾ ನನ್ನ ಆತ್ಮಿಕವಾದ ಉದ್ಧಾರಕ್ಕೆ ಕಾರಣವಾದ ಅಗ್ನಿಯಲ್ಲಿ ಕೊಡುವ ಆಹುತಿಯನ್ನ ಇಷ್ಟ ಅಂತ ಕರೀತಾರೆ. ಆದರೆ ಅಲ್ಲಿಗೆ ಅದು ಮುಗಿಯುವುದಿಲ್ಲ. ಅದು ಪೂರ್ತ ಅನ್ನುವ ಇನ್ನೊಂದು ದ್ರವ್ಯ ಯಜ್ಞ ಇದೆ. ವಾಪಿ ಕೂಪತಟಾಕಾಶ್ಚ ದೇವತಾಯತನಾನಿ ಚ ಅನ್ನ ಪ್ರದಾನ ಮಾರಾಮ ಪೂರ್ತಮಿತ್ಯಭಿಧೀಯತೆ ಅಂತ ಪೂರ್ತ ಅನ್ನುವ ದ್ರವ್ಯಯಜ್ಞದ ಬಗ್ಗೆ ಪ್ರಾಚೀನರಿಗಿರುವ ಕಲ್ಪನೆ. ವಾಪಿ ಅಂದರೆ ಇಳಿಬಾವಿ, ಕೂಪ ಮುಳುಗುವ ಬಾವಿ, ಅಂದರೆ ಅದಕ್ಕೆ ಮೆಟ್ಲಿರಲ್ಲ, ಬರೀ ಸೇದುವಿನಿಂದ ಸೇದುವಿಕೆಯಿಂದಲೇ ನೀರು ತಗೋಬೇಕು. ತಟಾಕ ನದಿ ಹರಿತಾ ಇದ್ರೆ ಅದಕ್ಕೆ ಸೈಡ್ನಲ್ಲಿ ಇಳಿದು ಸ್ನಾನ ಮಾಡಲಿಕ್ಕೆ ಅನುಕೂಲಕರವಾದಂತೆ ಮೆಟ್ಟಿಲುಗಳನ್ನು ಕಟ್ಟಿಸಬೇಕು. ದೇವತಾಯತನಾನಿ, ಯಾವುದಾದ್ರೂ ದೇವಸ್ಥಾನ ಪೂಜೆ ಆಗದೆ ನಿಂತಿದ್ರೆ ಅಥವಾ ಇನ್ನೇನೋ ಕಾರಣಕ್ಕೆ ಅಲ್ಲಿ ಸೋರುವುದು ಅಥವಾ ಪ್ರಾಕೃತಿಕ ವಿಕೋಪದಿಂದ ಹಾನಿಯಾಗಿದ್ದರೆ ಅದನ್ನು ಮರಳಿ ಕಟ್ಟುವುದು ಅತ್ಯಂತ ಶ್ರೇಷ್ಠ. ಇಲ್ಲ ಊರಿಗೆ ದೇವಸ್ಥಾನವೇ ಇಲ್ಲ, ದೇವಸ್ಥಾನ ಆಗಬೇಕಾದ ಅನಿವಾರ್ಯತೆಯನ್ನು ಬೇರೆ ಬೇರೆ ರೀತಿಯಿಂದ ನಾವು ಗಮನಿಸಿದ್ದೇವೆ ಅಂತಾದರೆ ಒಂದು ಬದುಕಿನ ದೊಡ್ಡ ಸಾಧನೆ ಒಂದು ದೇವಸ್ಥಾನಕ್ಕೆ ನಾವೇ ನೆಲೆ ನಿಂತು, ಅದು ಒಬ್ಬರ ಕೈಯಲ್ಲಾದಾಗ ಏನಾಗುತ್ತೆ ಅಂದರೆ ನಮ್ಮ ಹೋಲ್ಡ್ ಅಂತ ಶುರುವಾಗುತ್ತೆ. ವಸ್ತುತಃ ಅಂಥ ಸ್ಥಳಗಳಲ್ಲಿ ಒಬ್ಬನ ಕಾರುಬಾರಿ ಇರಬಾರ್ದು, ಅನೇಕ ಜನರಿಗೆ ಅದರ ಸಂಪರ್ಕ ಇದ್ದಾಗ ಒಂದು ರೀತಿಯಲ್ಲಿ ಎಲ್ಲರಿಗೂ ಅನುಕೂಲಕರವಾಗುವಂತೆ ನಡೆಯುತ್ತೆ. ಒಬ್ಬನೇ ಇದ್ದಾಗ ಒಂದು ಯಾವುದೋ ಒಂದು ಎಜೆಂಡಾವನ್ನೇ ಎಲ್ಲರ ತಲೆ ಮೇಲೂ ತೂರಿ ಅವರಿಗೆ ಇಷ್ಟ ಇರಲಿ ಇಷ್ಟ ಇಲ್ಲದೆ ಇರಲಿ ಅದನ್ನೇ ಹೇಳ್ಕೊಂಡು ತಿಳ್ಕೊಂಡು ಅಲ್ಲಿ ಉಣ್ಕೊಂಡು ತಿನ್ಕೊಂಡು ಬದುಕಬೇಕಾಗತ್ತೆ. ಆದರೆ ಪ್ರಾಚೀನರ ಕಲ್ಪನೆ ಏನು ಅಂದರೆ ಎಲ್ಲಿಗೂ ಒಂದು ಕಡೆಗೆ ಅದು ಅಂಟಿಕೊಂಡು ಕೂಡುವುದಲ್ಲ, ಆದರೆ ಅದು ಪೂರ್ತ ಆದ್ರಿಂದ ಅದಾಗಲೇಬೇಕು. ಅನ್ನ ಪ್ರದಾನಂ, ಒಳ್ಳೆಯ ಅಡಿಗೆ ವ್ಯವಸ್ಥೆ. ಆರಾಮ ಅಂದರೆ ವಿಶ್ರಾಂತಿಗಾಗಿ ಓಡಾಟಕ್ಕಿರುವಂತಹ ಉದ್ಯಾನ. ಇದನ್ನ ಒಬ್ಬ ಮನುಷ್ಯ ತನ್ನ ಹತ್ರ ದುಡ್ಡಿದ್ರೆ ಕಟ್ಟಿ ಊರಿಗೆ ಬಿಟ್ಟು ಕೊಡಬೇಕು, ನೋಡ್ಕೊಳ್ಬೇಕಿದ್ರೆ ವ್ಯವಸ್ಥೆ ದೃಷ್ಟಿಯಿಂದ ಇದನ್ನ ಪೂರ್ತ ಅಂತ ಕರೀತಾರೆ. ಹಾಗಾಗಿ ದ್ರವ್ಯಯಜ್ಞದ ಪರಿಪೂರ್ಣ ಭಾಗ ಇರುವುದು ಎಲ್ಲಿ ಅಂತಂದ್ರೆ ಇಷ್ಟ ಮತ್ತು ಪೂರ್ತದಲ್ಲಿ. ಇಷ್ಟ ಅಂದಾಗ ಲೋಕ ಕಲ್ಯಾಣಕ್ಕಾಗಿ ಮಾಡುವ ಯಾಗ ಅಥವಾ ಆತ್ಮ ಕಲ್ಯಾಣಕ್ಕಾಗಿ ಮಾಡುವ ಅಗ್ನಿಯಲ್ಲಿ ಕೊಡುವ ಆಹುತಿಯ ಕ್ರಮ. ಅದು ಬಿಟ್ಟು ಪೂರ್ತ ಅಂತ ಮತ್ತೊಂದಿರುವಂಥದ್ದು. ಪೂರ್ತ ಅಂತಂದರೆ ಸಮಾಜದ ಇಷ್ಟವನ್ನು ಪೂರ್ತಿಗೊಳಿಸುವುದು, ಸಮಾಜದ ಅಗತ್ಯವನ್ನು ಪೂರೈಸುವುದು. ಇಷ್ಟ ಅಂತ ಹೇಳಲಿಕ್ಕೆ ಬರುವುದಿಲ್ಲ, ಅಗತ್ಯವನ್ನು ಪೂರೈಸಬೇಕಾದ ಜವಾಬ್ದಾರಿ ಪ್ರತಿಯೊಬ್ಬನಿಗೂ ಇದೆ. ಅದಿಲ್ಲದೆ ನಾವು ಎಷ್ಟೇ ಧರ್ಮ ಮಾಡ್ತೇವೆ, ಕರ್ಮ ಮಾಡ್ತೇವೆ, ನಾನು ತುಂಬ ಓದ್ತೇನೆ, ನನಗೆ ತುಂಬ ಓದುವುದು ಅಂದರೆ ಇಷ್ಟ, ಹೌದು ಓದುವುದು ಅಂದರೆ ಇಷ್ಟ, ಎಲ್ಲರಿಗೂ ಬೇಕು. ಆದರೆ ಒಂದೊಂದು ಮುಖದಲ್ಲಾದರೂ ನಾವು ಸಮಾಜಕ್ಕೆ ಬದ್ಧರು. ಯಾಕೆಂದರೆ ನಾವು ದುಡ್ಡು ಕೊಟ್ಟು ನಾವೇ ತಿನ್ನೋದಾದರೂ ಕೂಡ ಆ ದುಡ್ಡು ಬರಲಿಕ್ಕೆ ಕಾರಣವಾದ ಉತ್ಪತ್ತಿ ಸ್ಥಾನ ಜನ. ನಾವು ಮಾಡುವ ವಸ್ತುಗಳನ್ನು ಕೊಂಡುಕೊಳ್ಳುವ ಅಥವಾ ಇನ್ಯಾವುದೋ ಒಂದು ರೀತಿಯಲ್ಲಿ ಸಂಬಳ ಬರಬೇಕು ಅಂದರೆ ಇನ್ಯಾರದೋ ಬೆವರಿನ ಹನಿ ಅದರ ಹಿಂದೆ ಇದೆ. ನಾವು ತಿನ್ನುವ ಅನ್ನ, ನಾವು ಮೀಯುವ ನೀರು, ನಾವು ಉಸಿರಾಡುವ ಗಾಳಿ, ನಾವು ಓಡಾಡುವ ಆಕಾಶ, ನಾವು ನಿಂತಿರುವ ಭೂಮಿ, ಅದನ್ನು ಹಿಡಿದಿರುವ ಭೂವರಾಹ, ಅದಕ್ಕೆ ಅವಕಾಶ ಕೊಟ್ಟ ವಾಸುದೇವ, ಹೀಗೆ ಹಲವರಿಗೆ ನಾವು ಬದ್ಧರು. ಅವರೆಲ್ಲರನ್ನೂ ಸ್ಮರಿಸಿ ನಮಗೆ ಇಷ್ಟೆಲ್ಲ ಅನಾನುಕೂಲತೆಗಳಿದ್ದಾಗಲೂ ಏನೋ ಒಂದು ಮಾಡಬೇಕು ಅಂತ ಬಯಸಿದ ಸಣ್ಣ ಪುಣ್ಯ ಕಾರ್ಯವೂ ಕೂಡ ಅತ್ಯಂತ ಶ್ಲಾಘ್ಯವಾದದ್ದು. ಇದು ನಮಗೆ ಎಚ್ಚರದಲ್ಲಿರಬೇಕು. ದ್ರವ್ಯಯಜ್ಞ ಅಂತಂದರೆ ದ್ರವ್ಯಂ ಜುಹ್ವತಿ ಇತಿ ದ್ರವ್ಯಯಜ್ಞ. ತಪಃ ಪರೇ ಪರಮೇಶ್ವರಾರ್ಪಣ ಬುದ್ಧಿಯ ತತ್ರ ಜುಹ್ವತಿ ಇತಿ ತಪೋಯಜ್ಞ ಇತ್ಯಾದಿ. ತಪಸ್ಸನ್ನು ಪರಮೇಶ್ವರನಿಗೆ ಅರ್ಪಣ ಬುದ್ಧಿಯಿಂದ ಪರಮಾತ್ಮನಲ್ಲೇ ಆ ಪದಾರ್ಥವನ್ನು ಆಹುತಿ ಕೊಡುವುದರ ಮೂಲಕ ಪೂರ್ತಿಗೊಳಿಸಿದರೆ ಅದನ್ನು ತಪೋಯಜ್ಞ ಅಂತ ಕರೀತಾರೆ. ಇದಂ ತಪೋ ಹವಿ ಅಂತ, ಈ ತಪಸ್ಸೇ ಹವಿಸ್ಸು. ಏತದ್ ಬ್ರಹ್ಮಾಗ್ನೌ ಜುಹೋಮಿ ತತ್ಪೂಜಾರ್ಥಮಿತಿ ಹೋಮಃ. ಈ ಯಜ್ಞದ ಮುಖ್ಯ ಭಾವ ಪರಮೇಶ್ವರನಿಗೆ ತೃಪ್ತಿಯಾಗಲಿ ಅಂತ, ಅರ್ಪಿತವಾಗಲಿ ಅಂತ. ನಾವೇನೇ ಮಾಡಿದರೂ ಅದು ತಪೋಯಜ್ಞ ಆಗತ್ತೆ ಅಂತ. ತಪಸ್ಸೇ ಇಲ್ಲಿ ಭಗವಂತನಿಗೆ ಸವಿ ಸಲ್ಲಿಸುವ ಹವಿಸ್ಸು. ತಪಸ್ಸು ಅಂದರೆ ಮನಸ್ಸಿನ ಏಕಾಗ್ರ ಚಿತ್ತದಿಂದ ಒಂದು ಸತ್ಯದ ಬಗ್ಗೆ ಆದಷ್ಟು ನಿರಂತರ ಚಿಂತಿಸ್ತಾ ಹೋಗುವುದು, ಏಕಾಗ್ರತೆಯಲ್ಲಿ ಉಳಿದದ್ದನ್ನು ಮೈ ಮರೆತು ಅದರ ಕುರಿತಾಗಿ ನೂರಾರು ಯೋಚನೆಗಳ ನಡುವೆ ಕಳೆದು ಹೋಗುವಂಥದ್ದು, ಅದರ ಅನುಸ ಅನುಸಂಧಾನಕ್ಕೆ ಖುಷಿಯಿಂದ ಒಪ್ಪಿಕೊಳ್ಳುವಂಥದ್ದು ಅನ್ನೋದು ತಪಸ್ಸು. ಏತದ್ ಬ್ರಹ್ಮಾಗ್ನೋ, ಇದನ್ನು ಪರಮಾತ್ಮನೆಂಬ ಅಗ್ನಿಯಲ್ಲಿ ಜುಹೋಮಿ ಸುಡುತ್ತೇನೆ. ತತ್ಪೂಜಾರ್ಥಮಿತಿ ಹೋಮ, ಅದು ಭಗವಂತನ ಪೂಜೆಗಾಗಿ, ಭಗವಂತನ ಭಗವಂತನಿಗೆ ಸಲ್ಲಿಸಬೇಕಾದ ಕೃತಜ್ಞತೆಯಾಗಿ ನಾವು ಸಲ್ಲಿಸಬೇಕಾದ ಯಜ್ಞ ಅನ್ನುವ ಅರ್ಥದಲ್ಲಿ ಈ ಮಾತು ಬಂದಿದೆ. ಹಾಗಾಗಿ ಅಗ್ನಿಯಲ್ಲಿ ನಾನು, ಪರಮಾತ್ಮನೆಂಬ ಅಗ್ನಿಯಲ್ಲಿ ನಾನು ಹೋಮಿಸುತ್ತೇನೆ. ಅವನ ಪೂಜೆಗಾಗಿ ಮಾಡುವುದೇನಿಲ್ಲ ಇದೆಯೋ ಅದು ಹೋಮ. ತತ್ಪೂಜಾರ್ಥಮಿತಿ ಹೋಮ. ಏನೇ ಮಾಡಿದರೂ ತತ್ಪೂಜಾರ್ಥಂ. ಯಾಕಂದರೆ ಯಜ್ಞ ಅನ್ನೋ ಶಬ್ದಕ್ಕೆ ಯಜ ಪೂಜಾಯಾಮ್, ಯಜ ದೇವತೆ ಸಂಗ ದೇವ ಸಂಗತಿಕರಣ, ಯಜ ತ್ಯಾಗೇಶು ಅಥವಾ ದೇವಸಂಗತಿ, ಪೂಜಾ ದೇವತೆ ದಾನೇಶು, ದಾನ ಅಂತ ಅನ್ನುವ ಅರ್ಥದಲ್ಲಿ ಯಜ್ಞದಲ್ಲಿ ಕೊಡುವಂತಹ ಪದಾರ್ಥಗಳ ವಿತರಣೆ ಏನಿದೆ ಯೋಗ್ಯರಾದವರಿಗೆ ಅದು ದಾನ ಅನ್ಸುತ್ತೆ. ಇದು ಮೂರು ಸೇರಿದರೆ ಹೋಮ ಆಗುತ್ತೆ. ತದರ್ಪಣೆ ಏವಚ ಏವಚ ಹೋಮ ಬುದ್ಧಿ, ಅದನ್ನು ಭಗವಂತನಿಗೆ ಅರ್ಪಿಸುವಂಥದ್ದನ್ನೇ ಹೋಮ ಅನ್ನೋ ಶಬ್ದದಿಂದ ಹೇಳುವಂಥದ್ದು. ಅವನಿಗೆ ಅರ್ಪಣೆ ಮಾಡುವುದನ್ನೇ ಹೋಮ ಅನ್ನೋದು ನಮಗೆ ಪ್ರತಿಯೊಂದು ಕಡೆ ಇರಬೇಕಾದ ಅನುಸಂಧಾನ ಅಂತ ಇಷ್ಟು ಹೇಳಿ ಮತ್ತೆ ನಾಳೆ ಇದರ ಸ್ವಲ್ಪ ಇನ್ನಷ್ಟು ವಿವರವನ್ನು, ದ್ರವ್ಯಯಜ್ಞ ಅಂದರೆ ಹೇಗೆ ಹೇಗಾಗತ್ತೆ, ಅದರ ತಪಸ್ಯಜ್ಞ ಅಂದಾಗ ನಾವು ಅದನ್ನು ಹೇಗೆ ನಡೆಸಬಹುದು ಅನ್ನುವ ವಿವರವನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಮಸ್ತು.